ರಕ್ಷಿತಾ ಶೆಟ್ಟಿ, ಲೇ ಕೋತಿ ನನ್ನ ಮಗಂದೆ, ಏನೇ ಆಗಿದೆ ದೊಡ್ಡ ರೋಗ ನಿನಗೆ? ಹಾಂ, ನಾವೇನಾದ್ರು ಈ ಕನ್ನಡದವರು ಟಿ ವಿನ ಬಿಗ್ ಬಾಸ್ನ ನೋಡಬೇಕು ಅಂದ್ಕೊಂಡಿದ್ಯಾ, ಇಲ್ಲ ಎಲ್ಲಾರನ್ನೂ ಹಾಳಾಗಿ ಹೋಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ಯಾ? ಹುಚ್ಚು ನನ್ನ ಮಗಂದ, ನೀನು ಹುಚ್ಚಿ ಥರ ಹಾಡೋದಲ್ದೆ ನಮಗೆ ಯಾವ ಕರ್ಮ ಇದನ್ನು ಕುತ್ಕೊಂಡು ನೋಡೋದಕ್ಕೆ? ಅಲ್ಲ ಗುರು, ಯಾರಿಗಾರು ನಾಮಿನೇಟ್ ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ, ಇವಳು ಹುಚ್ಚೋ ಥರ ನೋಡೋದಕ್ಕೆ ನಾವು ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲಿ ಮಕ್ಕಳು ಮರಿ ಹಾಳು ಮೂಳು ಅಂತ ಕೆಲಸ ಎಲ್ಲ ನೋಡಿ ನಾವು ಇವಳು ಅವತಾರ ನೋಡಬೇಕು ಅಂತ ಏನು ಕುತ್ಕೊಬೇಕು ಟಿ ವಿ ಮೇಲೆ? ಅಲ್ಲ, ಟಿ ವಿ ಮುಂದೆ ಇವಳ ಥರನೇ ನಾವು ಹಾಡಂಗೆ ಆಗ್ಬಿಡುತ್ತೆ ಇನ್ನೊಂದು ಸ್ವಲ್ಪ ದಿವಸ ಹೋದರೆ. ಅಲ್ಲ, ಒಂದಾರು ಯೋಚನೆ ಮಾಡುವ ಇವಳಿಗೆ. ಇವಳು ಹೇಳ್ತಿದ್ದಾಳೆ ವೀಕ್ ಕಂಟೆಸ್ಟೆಂಟ್ಗೆ ಮೊದಲು ಕಳಿಸ್ಬೇಕು. ಯಾರು ವೀಕ್ ಇರೋರು? ಗಿಲ್ಲಿನ ಕಾವಿನ ಒಂದು ಪಕ್ಷ ಹೇಳು ಹೋಗ್ಲಿ, ಏನೋ ಒಂದು ಅವಳೇನು ಮಾಡಿಲ್ಲ ಅಂತ. ಗಿಲ್ಲಿ ಯಾವ ಕಡೆಯಿಂದ ನಿಂಗೆ ವೀಕ್ ಅನ್ನಿಸ್ತಾನೆ? ಆ ನಿನಗೆ ಅದೇನೋ ಹೇಳ್ತಾರಲ್ಲ, ಜಾನ್ವಿ ಮತ್ತು ಅಶ್ವಿನಿ ಸೇರಿಕೊಂಡು ಖಾರ ರುಬ್ತಾರಲ್ಲ ಮೆಣಸಾಕೊಂಡು ಹಂಗೆ ರುಬ್ಬಾಕ್ತಿದ್ರು. ಅಂಥದ್ರಲ್ಲಿ ಸಾಥ್ ಕೊಟ್ಟಿದ್ದೇ ನಮ್ಗೆ ಗಿಲ್ಲಿ, ಕೈ ಹಿಡ್ಕೊಂಡು ನಡೆಸ್ಕೊಂಬಂದಿದ್ದೆ ಗಿಲ್ಲಿ. ಅವನಿಗೆ ಇವತ್ತು ಬಂದ್ಬಿಟ್ಟು ಚುಚ್ತಾ ಇದೆಯಾ? ಹಾಂ, ಯಾವ ಕಡೆಯಿಂದ ನಿನಗೆ ಒಂದೇ ಒಂದು ಬೇಸಿಕ್ಕು ನೀನು ಕರೆಕ್ಟಾಗಿ ಒಂದು ದಿವ್ಸಕ್ಕಾದ್ರೂ ಕರೆಕ್ಟಾಗಿ ನೀನು ಲಾಸ್ಟ್ ಟೈಮ್ ಹಂಗೆ ಮಾಡಿದೆ. ನಾಮಿನೇಟ್ ಮಾಡಿದಾಗ ಒಳ್ಳೆ ರೀಸನ್ ಅಂತ ಏನಾದ್ರು ಕೊಟ್ಟ ಒಳ್ಳೇದು ಬೇಡ, ಒಂಚೂರು ಕೇಳ್ಬೋದು, ಓ ರೀಸನ್ ಸರಿ ಇದೆ ಅಂತ. ಅಲ್ಲ, ಜಾನ್ವಿ ಇವತ್ತೇನು ಹೇಳಿಲ್ಲೋ ಹಾಂ ಆ್ಯಂಕ್ರಿಂಗ್ ಬಗ್ಗೆ, ಅದನ್ನೇ ನಿಜ ಅಂದ್ಕೊಂಡು ಪೆದ್ಮುಂಡೆದು ಹೆಂಗೆ ಬೇಕಂಗೆ ಮಾತಾಡಿದ್ಲು. ಹೋಗ್ಲಿ ಬಿಟ್ಟಾಕಪ್ಪ. ಈ ವಾರ ನೀನು ನಾಮಿನೇಟ್ ಮಾಡ್ತಾ ಇದೀಯ ತಾಯಿ, ಮುಚ್ಕೊಂಡು ಡೀಸೆಂಟಾಗಿ ಬಂದು ಯಾರಿಗೆ ನಾಮಿನೇಟ್ ಮಾಡಬೇಕು ನೀಟಾಗಿ ಕೊಟ್ಟಿರೋ ಚಾಕುನ ಏನೋ ಚೂರಿನ ಚುಚ್ಬಿಟ್ಟು ಹೋಗು. ಅದು ಬಿಟ್ಬಿಟ್ಟು ಮಂಗ ಥರ ಹಲ್ಲಾಡಿ ಹಿಲ್ಲಾಡಿ ಮರ ಒಂದು ಕಮ್ಮಿ ಇತ್ತು ನೋಡಿ ನಿನಗೆ ಹತ್ತಿ ಕುತ್ಕೊಂಡು ನಾಮಿನೇಟ್ ಮಾಡೋದಕ್ಕೆ. ಒಂದು ರೀಸನ್ ಏನಾದ್ರು ಇತ್ತಾ ನೀನು ಆಡೋದಕ್ಕೆ? ನಾನು ಸ್ಟಾರ್ಟಿಂಗಲ್ಲಿ ಗಿಲ್ಲಿ ಗಿಲ್ಲಿಗೋಸ್ಕರನೇ ನಿನಗೆ ಓಟ್ ಹಾಕಿದ್ದು, ಮೊದಲು ಅದನ್ನು ತಿಳ್ಕೊ. ರಕ್ಷಿತಾ ಫ್ಯಾನ್ಗಳು ಯಾರ್ಯಾರು ಇದ್ದೀರಾ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಯಾಕೆ ಅಂದರೆ ನಮ್ಗೆ ಅಷ್ಟು ನೆತ್ತಿಗೇರ್ಬಿಟ್ಟಿದೆ ನೆನ್ನೆ ಅವಳು ಆಡಿದ್ದು ಹುಚ್ಚವತಾರ ನೋಡ್ಬಿಟ್ಟು. ಕೂತ್ಕೊಂಡು ಎಷ್ಟು ದಿವಸ ವೋಟ್ ಮಾಡಿದ್ದೀವಿ. ಹಾಂ, ಗಿಲ್ಲಿ ಇಲ್ಲಾಂದರೆ ಫುಲ್ ವೋಟು ರಕ್ಷಿತಂಗೆ, ಮತ್ತು ಯಾರಿಗೆ ನಮ್ಮ ಕನ್ನಡದ ಕಟ್ಟಪ್ಪ ಏನಂತಾರೆ ರಘು, ರಘುಗೆ ಕ ರಘು ಅಂತ ಯಾರು ಕರಿಬೇಡಿ, ಕನ್ನಡದ ಕಟ್ಟಪ್ಪ ಅಂತ ಹೆಸರು ಕೊಟ್ಬಿಡಿ. ಆ ಮನುಷ್ಯ ಏನಪ್ಪ ಜೊತೇಲಿ ಇದ್ಬಿಟ್ಟು ಇವಾಗ ಹೆಂಗೆ ಆಡ್ತಿದ್ದಾರೆ, ಲಾಜಿಕ್ಕೇ ಇಲ್ಲ. ನೆನ್ನೆ ನೋಡಿದ್ವಿ, ಹಾಂ ಏನು ಟಾಪ್ ಟೂನಲ್ಲಿ ಬರಬಾರ್ದು ಬರಬಾರ್ದು ಅಂತ ಏನು ಸಾಹಸ ಮಾಡಿದೆ. ಅವ್ನು ಸುಮ್ಮನೆ ನಿಂತಿರೋ ಜಗಳಕ್ಕೆ ಹೋಗ್ತಿದ್ಯಾ, ಹೊಡಿಯೋಕೆ ಹೋಗ್ತಿದ್ಯಾ, ಯಾಕೆ ತಂದೆ? ಆಚೆಯಿಂದ ಬಂದ್ರಲ್ಲ ಕಸ ಕಡ್ಡಿ ತುರ್ಕಿದಾರಲ್ಲ ಏನು ಅತಿಥಿಗಳು, ಅವರು ನಿನ್ನನ್ನು ಸೇರ್ಕೊಂಡು ತಿಥಿ ಮಾಡಿಬಿಡ್ತಾರೆ. ಏನಕ್ಕೆ ಕೇಳ್ತಿದೀಯಾ ಗುರು ಅವ್ರ ಮಾತನ್ನೆಲ್ಲ? ಹೋಗಿ ಹೋಗಿ ಹ್ಞೂ ಗಿಲ್ಲಿ ಅಷ್ಟು ಚೆನ್ನಾಗಿ ಹೇಳ್ತಿದ್ದಾನೆ, ಯಾಕಣ್ಣ ನೀನು ನನ್ನ ದೋಸ್ತು ಅಂತ ಹೇಳ್ತಿದ್ದಾನೆ, ಅಷ್ಟು ನೀಟಾಗಿ ಹೇಳ್ತಿದ್ದಾನೆ. ನನ್ನ ಜೊತೆ ಇನ್ಮೇಲೆ ಹಂಗೆ ಇರೋದು ಬೇಡ, ಮಾತಾಡಬೇಡ ಅಂದರೆ ಇಲ್ಲ ನಾನು ಮಾತಾಡಿಸ್ತೀನಿ ಅಂತಂತಾನೆ. ಅದನ್ನಾರು ಅರ್ಥ ಆಗಲ್ವಾ ನಿನಗೆ? ಇಷ್ಟೊಂದು ಡ್ರಾಮಾ ಬೇಕಾಗಿತ್ತಾ? ಹ್ಞೂ ರಘುನೂ ಅದೇ ಭಾಳಾಗೋಯ್ತು, ರಕ್ಷಿತಾನೂ ಅದೇ ಭಾಳ. ರಕ್ಷಿತಾ ಅಂತೂ ನಿನ್ನೆ ಏನು ಮಾಡೋದು ಅಂತಲೇ ನಮ್ಗೆ ಅರ್ಥ ಆಗಿಲ್ಲ ಒಂದು ನಿಮಿಷ, ಈ ಹುಡುಗಿಗೆ ಏನು ಮಾಡೋಕೆ ಹೊರಟಿದ್ದಾಳೆ ಅಂತ.
ಇದಕ್ಕೆಲ್ಲ ಮೂಲ ಕಾರಣ ಏನು? ಕಿಚ್ಚ ಸರ್ ಕೊಟ್ಟ ಕಿಚ್ಚನ ಚಪ್ಪಾಳೆನ? ಅಯ್ಯೋ ಲೂಸ್ ನನ್ನ ಮಗಂದ, ಲಾಸ್ಟ್ ಟೈಮ್ ಏನು ಕೊಟ್ಟಿದ್ರು ಕಿಚ್ಚ ಸರು ನಿನಗೆ? ಅಶ್ವಿನಿ ಏನೋ ಸತ್ಯಾಗ್ರಹ ಮಾಡುವಾಗ ಹೋಗಿ ಏನೋ ಕನ್ಸರ್ನ್ಸ್ ತೋರಿಸ್ದೆ, ಮನೆಯವರೆಲ್ಲ ಯಾರು ಏನು ಕೇಳದೆ ಇದ್ದಾಗ ಹೋಗಿ ಕೇಳಿದೆ, ಮಾತಾಡಿದೆ, ಅದೊಂದು ಇನ್ನೋಸೆನ್ಸ್ ಚೆನ್ನಾಗಿತ್ತು ಅಂತ ಕೊಟ್ಟರು. ಇವಳು ಅದನ್ನೇ ಬಂಡವಾಳ ಮಾಡ್ಕೊಂಡ್ಬಿಟ್ಟವಳೆ ಗುರು. ಯಾವಾಗ ಎತ್ತಿದ್ರು ಬರೀ ಅದೇನೆ. ಇವಾಗ ಅವತ್ತು ಏನು ಆ್ಯಂಕ್ರಿಂಗ್ ಬಗ್ಗೆ ತಡ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಒಂಚೂರು ತಿಳ್ಕೊಂಡು ಇಲ್ಲ ಅವಳು ಏನು ಮಾತಾಡಿದ್ದಾರೆ ಏನು, ಅವಳು ಅಲ್ಲಿ ಇಲ್ಲಕ್ಕೆ ಇಲ್ಲ ಅಂಥದ್ರಲ್ಲಿ ಬಂದುಬಿಟ್ಟು ಆ್ಯಂಕ್ರಿಂಗ್ ಬಗ್ಗೆ ಹಾಗೆ ಮೇಲೆ ಕೆಳಗಡೆ ಹಾಳು ಮೂಳು ಅಂತ ಹೇಳ್ಬಿಟ್ಟು ಕೊಟ್ಲು. ಇದು ಮಾಡಿ ಹೋಗ್ಲಿ, ಆ ಟಾಪಿಕ್ ಆಗ್ನಿಲ್ಲ ಬಿಟ್ಟಾಕಣ ಅಂತ ಇವತ್ತು ತೊಗೊತಾ ಇದ್ದಾಳೆ ಅದೇ ಟಾಪಿಕ್ಕು ಹ್ಯಾಂಕ್ರಿಂಗ್ ಅಂತ. ಮುಕ್ಕದ ಮೇಲೆ ಬಾರಿಸ್ಬೇಕು ಬೇಡವಾ ನಿನಗೆ? ಇವನ್ನೆಲ್ಲ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾಡಬೇಕು ಅನ್ನೋದು ಗೊತ್ತೇ ಇಲ್ವಾ? ಇವಾಗ ಹುಚ್ಚರಿಗೂ ನಾವು ಅನ್ನೋಕ್ಕೆ ಬೇಜಾರಾಗುತ್ತೆ. ಯಾಕೆ ಅಂದರೆ ಅವ್ರದ್ದೊಂದು ಮನಸ್ಥಿತಿನಲ್ಲಿ ಅವ್ರೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ನಿನಗೇನಿದೆ ದೊಡ್ಡ ರೋಗ? ಎಲ್ಲ ಚೆನ್ನಾಗಿದ್ಬಿಟ್ಟು ಮೂರ್ಖಿ ಥರ ಆಟ ಆಡ್ತಿದ್ಯಾ? ನಿನಗೊಂದು ಅವಕಾಶ ಸಿಕ್ಕಿರೋದನ್ನು ನೀನೇ ಕೈಯಾರ ಹಾಳು ಮಾಡ್ಕೊತಾ ಇದೀಯಾ. ನಿನ್ನ ನೋಡಿ ಯಾರು ಓಟಾಕ್ತಿರ್ಲಿಲ್ಲ ತಾಯಿ. ನಿನಗೆ ಎಷ್ಟೇ ಸಬ್ಸ್ಕ್ರೈಬರ್ ಇರ್ಬೋದು, ಏನೇ ಇರ್ಬೋದು, ಬಟ್ ಕನ್ನಡ ಜನತೆ ಕೈ ಹಿಡ್ದಿದ್ರು. ಏನಕ್ಕೆ? ಗಿಲ್ಲಿ ಜೊತೆ ನ್ಯಾಯ ರೀತಿ ಧರ್ಮ ರೀತಿಯಲ್ಲಿ ನೀನು ಹೋಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು ನಿನ್ನನ್ನು ಕೈ ಹಿಡ್ದಿದ್ರು. ಚಾನ್ಸೇ ಇಲ್ಲ ಇನ್ಮೇಲೆ. ನಾನಂತೂ ಒಂದೇ ಒಂದು ಸಿಂಗಲ್ ಓಟು ನಿನ್ಗೆ ಹಾಕಲ್ಲ. ಎಷ್ಟೊಂದು ಜನ ನನ್ನಂಥವ್ರು ಟ್ರೋಲ್ ಪೇಜಸ್ಗಳೆಲ್ಲ ನೈಟೆಲ್ಲ ಬರೀ ಅದೇ ಕೆಲಸ ಮಾಡಿದ್ದಾರೆ. ನೀನು ಕೊಟ್ಟಿರೋ ಕಾಟ್ಲೆಗೆ ದಿನೆಲ್ಲ ಬರೀ ಅದೇ ಕೆಲಸ ಮಾಡಿದ್ದಾರೆ. ಕೂತ್ಕೊಂಡು ನಿನ್ನ ಬಗ್ಗೆ ಒಂದು ಕ್ರಿಯೇಟ್ ಮಾಡಿಬಿಟ್ಟು ಪೋಸ್ಟನ್ನ ಇವಳಿಗೇನು ತಲೆ ಕೆಟ್ಟಿದ್ಯಾ, ಮೆಂಟ್ಲಾ, ಲೂಸಾ, ಕ್ರಾಕಾ ಅಂತ ಮಾಡ್ತಾಯಿದ್ದಾರೆ. ಇದೆಲ್ಲ ನಿನಗೆ ಬೇಕಿತ್ತಾ? ತುಂಬ ಸ್ಮಾರ್ಟ್ ಇದೆಯಾ ನೀನೇನು, ಕಮ್ಮಿ ಇಲ್ಲ, ಸಿಕ್ಕಾಪಟ್ಟೆ ಸ್ಮಾರ್ಟ್ ಇದೆಯಾ. ದಯವಿಟ್ಟು ಏನಂತಾರೆ, ಗಿಲ್ಲಿ ಫ್ಯಾನ್ಸ್ ಯಾರೂ ಓಟಾಕೋಕೆ ಹೋಗ್ಬೇಡಿ ಇವಳಿಗೆ. ಇವಳ ಬುದ್ಧಿನೇ ಎಷ್ಟು ಮಾಳು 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 ಮಾಳುಗೆ ಸ್ಟ್ಯಾಂಡ್ ತೊಗೊಳೋದು ಗೊತ್ತು. ಮಾಳುನೇ ಹನ್ನೊಂದನೇ ಸ್ಥಾನ ಕೊಟ್ಟರು ಆರಾಮಾಗಿ ಕೂತಿರುವಾಗ ನಿನಗೇನು ಅಷ್ಟೊಂದು ಡ್ರಾಮಾ ಕ್ರಿಯೇಟ್ ಮಾಡೋದಕ್ಕೆ? ಬೇಕಿದ್ದವ್ರು ಕೇಳ್ಕೊಂತಾರೆ, ನೀನು ಅಷ್ಟೊಂದು ಯಾಕೆ ಕಿಚನ್ ಚಪ್ಪಾಳೆ ಇನ್ನೊಂದು ಸಿಗುತ್ತೆ ಅಂತನಾ? ಓ ಸ್ಟ್ಯಾಂಡ್ ತೊಗೊಂಡ್ಲು, ಓ ಇವಳು ಯಾರು ಮಾತಾಡಿಲ್ಲ ಅನ್ನೋ ಇವಳು ಮಾತಾಡ್ತಾಳೆ ಅನ್ನೋ ಹ್ಯಾಂಗ್ ಓವರಲ್ಲಿದ್ದೀರಾ. ಮತ್ತು ಆಚೆ ನಾಮಿನೇಟ್ ಆದರೆ ನನ್ನನ್ನು ಏನೋ ಓಟ್ ಹಾಕಿ ಇದು ಮಾಡ್ತಾರೆ ಅಂತ. ನಿನಗೆ ಓಟ್ ಹಾಕ್ತಿದ್ದಿದ್ದೆ ಗಿಲ್ಲಿ ಪರವಾಗಿ, ಗಿಲ್ಲಿಯಿಂದನೇ ಬರ್ತಿದ್ದಿದ್ದು. ನಮ್ಮ ಕಟ್ಟಪ್ಪಂಗೂ ಅಷ್ಟೇ, ನಮ್ಮ ಕನ್ನಡದ ಕಟ್ಟಪ್ಪ ಯಾರು ರಘುಗೂ ಅಷ್ಟೇ. ಗಿಲ್ಲಿ ನೋಡೇ ನಾವು ಒಳ್ಳೆ ಮನುಷ್ಯ, ಒಳ್ಳೇದಾಗಿದ್ದಾರೆ, ಇವರಿಗೆ ನಮ್ಮ ಸಪೋರ್ಟು ಇರಲಿ, ಸಪೋರ್ಟ್ ಮಾಡೋಣ ಅಂತ ಮಾಡ್ತಿದ್ವಿ. ನಿಮ್ಮನ್ನು ನೋಡಿ ಯಾರು ಏನೋ ರಘು ಸರ್ ನಿಮ್ಮನ್ನು ನೋಡಿ ಯಾರು ಓಟ್ ಹಾಕ್ತಾ ಇರಲಿಲ್ಲ. ಬಟ್ ನಿಮ್ಮ ಕಟ್ಟಪ್ಪನ ಬುದ್ಧಿ ನೇನೆ ತೋರಿಸ್ಬಿಟ್ರಲ್ಲ, ಸಾಕು ಬಿಡಿ. ಅಲ್ಲ, ಅತಿಥಿಗಳು ಬಂದಮೇಲೆ ಅವರಿಂದ ಏನು ಫೀಡ್ಬ್ಯಾಕ್ ತಗೊಂಡ್ರ ಇಲ್ಲ ಏನೇನು ಮುಗಿಸಿರೋ ಗೊತ್ತಿಲ್ಲ, ಅದನ್ನೆಲ್ಲ ಕೇಳ್ಕೊಂಡು ಇಷ್ಟು ಕೆಟ್ಟದಾಗಿ ಆಟ ಆಡೋದ, ಇಷ್ಟೊಂದು ವರ್ಸ್ಟಾಗಿ ಆಟ ಆಡೋದ? ಜೊತೇಲಿ ಇದ್ದವ್ರಿಗೆ ಯಾವತ್ತೂ ಚುಚ್ಚಬಾರ್ದು ಸರ್, ನಿಮ್ಮ ಜೊತೆ ಇದ್ದವ್ರನ್ನ ವ್ಯಾಲ್ಯೂ ಕೊಡಬೇಕು. ಅದರಲ್ಲಿ ಈ ಲೂಸ್ ರಕ್ಷಿತ ನೋಡೋಣ, ಇಲ್ಲ ರಘು ಅವರು ಒಂದೇ ನಿಮಿಷಕ್ಕೆ ಮನುಷ್ಯರು ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಆಗ್ಬೋದು.
ಎಕ್ಸಾಂಪಲ್ ನಮ್ಮ ರಘು ಸರ್, ನಿನ್ನೆವರೆಗೂ ಹೀರೋ ಆಗಿದ್ದ ರಘು ಸರ್ ಇವತ್ತು ಝೀರೋ ಥರ ಕಾಣಿಸ್ತಾ ಇದ್ದಾರೆ, ಕೆಟ್ಟದಾಗಿ ಕಾಣಿಸ್ತಾ ಇದ್ದಾರೆ. ಅದು ಗಿಲ್ಲಿ ಜೊತೆ ಫೈಟ್ ಮಾಡಿದ್ರು ಅಂತಲ್ಲ, ಯಾವ ಕಾರಣ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಅವರಿಬ್ಬರು ಜೋಡಿ ನೋಡಿ ಖುಷಿ ಪಡ್ತಿದ್ವಿ. ರಕ್ಷಿತಾ ಇವ್ರು ಮೂರು ಜನ ಇರೋದು ನೋಡಿ ಖುಷಿ ಪಡ್ತಾ ಇದ್ವಿ. ರಕ್ಷಿತಾ ಒಂದು ಲೆವೆಲ್ ಆದರೆ ನಮ್ಮ ಕಟ್ಟಪ್ಪ ಇನ್ನೊಂದು ಲೆವೆಲ್ ಆಗಿದೆ. ಇದು ನಮ್ಮ ಬಿಗ್ ಬಾಸ್ ಕತೆ. ನಾವು ನೋಡ್ತಿರೋರು ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ ಆಗೋದೆಂದು ಖಂಡಿತ. ನಿಮ್ಮ ಅನಿಸಿಕೆ ಏನು? ನಮ್ಮ ರಕ್ಷಿತಾ ಮಾಡ್ತಿರೋದು ಕರೆಕ್ಟಾ? ಕೋಡಂಗಿ ಆಟ ಆಡ್ತವಳೆ ಅಂತ ನಿಮ್ಗೆ ಅನ್ನಿಸ್ತಿಲ್ವಾ? ಈ ಕೋಡಂಗಿ ಆಟ ಇಲ್ಲಿಗೆ ಬೇಕಾ? ಹ್ಞೂ, ನಿಮ್ಮ ಅನಿಸಿಕೆ ಏನು? ಮಾಳಿಗೆ ಸ್ಟ್ಯಾಂಡ್ ತೊಗೊಂಡು ತೊಗೊಳಕ್ಕೆ ಹೋಗಿ ಇವಳೇ ಇವಳ ಅದೇನು ಚೆನ್ನಾಗಿರೋ ದಾರಿನ ಹಾಳು ಮಾಡ್ಕೊತಾ ಇದ್ದಾಳೆ. ಬಟ್ ಏನಿಲ್ಲ, ಅವಳಿಗೆ ಬುದ್ಧಿ ಕಮ್ಮಿ ಅಂತ ಖಂಡಿತ ಹೇಳಲ್ಲ, ಬುದ್ಧಿ ಸಿಕ್ಕಾಬಟ್ಟೆ ಇದೆ. ಅದನ್ನು ನಾನು ಏನೇ ಮಾಡಿದ್ರು ಇಲ್ಲಿ ಓವರಾಗಿ ಆಡಿದರೆ ನಾನು ಇನ್ನೂ ಹೈಲೈಟ್ ಆಗ್ತೀನಿ, ಇನ್ನೂ ಫೇಮಸ್ ಆಗ್ತೀನಿ. ಮೋಸ್ಟ್ಲಿ ಗಿಲ್ಲಿಗೆ ಬಂದು ಚಪ್ಪಾಳೆ ಕೇಳಿಸ್ಕೊಂಬಿಟ್ಟು ಹುಡುಗಿಗೆ ಹಂಗೋಗಿ ಹಿಂಗೋಗ್ತಿದೆ ಅನಿಸುತ್ತೆ ತಲೆ. ಅದಕ್ಕೇ ಓ ನಾನು ಹಿಂಗೆ ಫುಲ್ಲು ಹುಚ್ಚುಚ್ಚಂಗೆ ಆಡ್ಬಿಟ್ರೆ ಜನ ಮೆಚ್ಕೋತಾರೆ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ಟಿ ವಿ ಆಫ್ ಮಾಡೋದಲ್ಲ, ಟಿ ವಿ ಹೊಡೆದಾಕ್ಬೇಕು ಅನ್ನಿಸ್ತಿತ್ತು ಅವಳು ನೋಡಿದೆ. ಅಷ್ಟೂ ಒಂಥರ ತಲೆ ಕೆಡ್ತಾ ಇತ್ತು. ಆಡೋದು ಯಾರಿಗಾರು ನಾಮಿನೇಟ್ ಮಾಡ್ಕೊಳ್ಳಿ, ಅಷ್ಟೊಂದು ಹುಚ್ಚವತಾರ ಎಲ್ಲ ಬೇಕಾಗಲ್ಲ ಅಲ್ವಾ? ಇರಲಿ ಅವಳ ತಲೆ ಅವಳಿಗೆ. ಬಟ್ ನಮಗಂತೂ ಇಷ್ಟ ಆಗಿಲ್ಲ. ನಾನೆಂತೂ ಅಪ್ಪಿ ತಪ್ಪಿನ ಒಂದು ಸಿಂಗಲ್ ಓಟು ಇವಳಿಗೆಂತೂ ಹಾಕಲ್ಲ, ಇದಂತೂ fix. Thank you so much ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಹೀಗೆ ವಿಡಿಯೋಸ್ಗಳು ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನು? ನಾವು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದೆಯಾ? ನಮ್ಮ ಭಾಷೆ ಹಿಂಗೆ, ಹಳ್ಳಿ ಭಾಷೆ, ಹಳ್ಳಿ ಸ್ಟೈಲು, ನಾವು ಮಾತಾಡೋದೇ ಹಿಂಗೆ, ನಾವಿರೋದೇ ಹಿಂಗೆ. ಯಾರಿಗೂ ತೊಂದರೆ ಕೊಡಲ್ಲ, ತೊಂದರೆ ಕೊಡೋರು ಬಂದವ್ರಿಗೆ ನಾವು ಮಾತಾಡದೆ ಬಿಡೋದಿಲ್ಲ. ನಮಸ್ಕಾರಗಳು, ಮತ್ತೆ ಸಿಗ್ತೀನಿ, ಮತ್ತೆ ಬರ್ತೀನಿ.